ಶಿವರಾತ್ರಿ ಹಬ್ಬದ ದಿನ ಮಧ್ಯಾಹ್ನ 12 ಗಂಟೆಗೆ ಈ ಕೆಲಸ ಮಾಡಿ ಸಂಪತ್ತು ಅದೃಷ್ಟ ಸಿಗೋದ್ರ ಜೊತೆಗೆ ಹಣದ ಸಮಸ್ಯೆಗೂ ಕೂಡ ಪರಿಹಾರ ಆಗತ್ತೆ. ಹೌದು, ಬೇಡಿದ ವರಗಳನ್ನ ನೀಡುವ ದೇವರು ಅಂದ್ರೆ ಶಿವ. ಶಿವ ತನ್ನ ನಂಬಿದವರನ್ನ ಎಂದಿಗೂ ಕೈ ಬಿಡೋದಿಲ್ಲ. ಶಿವನಿಗೆ ಈ ಕಾರಣದಿಂದಲೇ ಭಕ್ತರು ಹೆಚ್ಚು. ಅಲ್ಲದೆ ಶಿವನನ್ನ ಮೆಚ್ಚಿಸಲು ಹೆಚ್ಚು ಕಷ್ಟ ಪಡಬೇಕಾಗಿಲ್ಲ, ಹೆಚ್ಚು ಆಡಂಬರದ ಪೂಜೆ ಮಾಡುವ ಅವಶ್ಯಕತೆಯೂ ಇಲ್ಲ. ಆದ್ರೆ ಶಿವರಾತ್ರಿಯ ದಿನ ಪೂಜೆ ಮಾಡೋದನ್ನ ಮಾತ್ರ ಮರೆಯಬಾರದು. ಶಿವರಾತ್ರಿ ಶಿವನಿಗೆ ಹಾಗೂ ಭಕ್ತರಿಗೆ ಬಹಳ ಮುಖ್ಯವಾದ ದಿನ. ಹೌದು, ಶಿವನ ಪೂಜೆ ಮಾಡೋದ್ರಿಂದ ನಮ್ಮ ಕಷ್ಟಗಳಿಗೆ ಪರಿಹಾರ ಸಿಗುತ್ತೆ. ಅಲ್ಲದೆ ಈ ಶಿವಶರಣರಾಗಿ ಬಂದವರನ್ನ ಆಶೀರ್ವದಿಸಿ ಆಶ್ರಯ ನೀಡಿ ಕಷ್ಟಗಳನ್ನ ನೀಗಿಸ್ತಾನೆ. ಈ ಶಿವ ಎಂದ್ರೆ ಭಕ್ತನಿಗೆ ಅದೇನೋ ಶಕ್ತಿ. ನಾವು ಓಂ ನಮಃ ಶಿವಾಯ ನಮಃ ಅಥವಾ ಪಂಚಾಕ್ಷರಿ ಮಂತ್ರವನ್ನ ಪಠಿಸಿದ್ರೆ ಮತ್ತು ಶಿವನನ್ನ ಧ್ಯಾನಿಸಿದ್ರೆ ಆತನ ಕೃಪೆ ಯಾವಾಗಲೂ ನಮ್ಮೊಂದಿಗಿರುತ್ತೆ. ಇನ್ನು ಈ ಬಾರಿಯ mahashivaratri ಹಬ್ಬದ ದಿನ ಮಧ್ಯಾಹ್ನ 12 ಗಂಟೆಗೆ ಈ ಪರಿಹಾರವನ್ನ ಮಾಡಿದ್ರೆ ನಿಮ್ಮ ಜೀವನದ ಪ್ರತಿಯೊಂದು ಸಮಸ್ಯೆಯನ್ನ ಪರಿಹರಿಸಿಕೊಳ್ಳಬಹುದು. ಈ ದಿನ ನೀವು ತಪ್ಪದೆ 12 ಗಂಟೆಗೆ ಈ ಕೆಲಸ ಮಾಡಿದ್ರೆ ಸಂಪತ್ತು ಹಾಗೂ ಅದೃಷ್ಟ ಸಿಗೋದ್ರ ಜೊತೆಗೆ ಹಣದ ಸಮಸ್ಯೆಗೂ ಪರಿಹಾರ ಸಿಗುತ್ತೆ. ಹಾಗಾದ್ರೆ ಈ ದಿನ ಯಾವ ಪರಿಹಾರ ಮಾಡಬೇಕು ಮತ್ತು ಅದನ್ನ ಹೇಗೆ ಮಾಡಬೇಕು ಅನ್ನೋದನ್ನ ಸಂಪೂರ್ಣವಾಗಿ ತಿಳಿಯೋಣ. ಅದಕ್ಕೂ ಮುನ್ನ ಮಹಾದೇವನಿಗೆ ಭಕ್ತಿಯಿಂದ ಲೈಕ್ ಕೊಟ್ಟು ಆತನ ಆಶೀರ್ವಾದ ನಮಗೂ ನಮ್ಮ ಕುಟುಂಬಕ್ಕೂ ಸಿಗಲೆಂದು ಓಂ ನಮಃ ಶಿವಾಯ ನಮಃ ಅಂತ ಕಮೆಂಟ್ ಮಾಡಿ. ಹೌದು, ಮಹಾಶಿವರಾತ್ರಿಯ ದಿನ ಪ್ರತಿಯೊಬ್ಬರು ಶಿವಾಲಯಕ್ಕೆ ಹೋಗಿ ನೇರವಾಗಿ ದೇವರ ದರ್ಶನ ಮಾಡ್ತಾರೆ. ಈ ದಿನ ನೀವು ತಪ್ಪದೆ ಮಧ್ಯಾಹ್ನ 12 ಗಂಟೆಗೆ ಸ್ನಾನ ಇತ್ಯಾದಿಗಳನ್ನು ಮುಗಿಸಿ ಮಡಿಹುಡಿಯಿಂದ ನಿಮ್ಮ ಮನೆಯ ಸಮೀಪವಿರುವ ಯಾವುದಾದ್ರೂ ಶಿವಲಿಂಗ ಇರುವ ದೇವಸ್ಥಾನಕ್ಕೆ ದಾತುರವನ್ನ ತೆಗೆದುಕೊಂಡು ಹೋಗಿ ದೇವಸ್ಥಾನಕ್ಕೆ ಹೋದ ನಂತರ ಕೈ ಮುಗಿದು ನಿಮ್ಮ ಕೋರಿಕೆಗಳನ್ನ ಬೇಡ್ಕೊಂಡು ನಂತರ ಶಿವಲಿಂಗಕ್ಕೆ ದಾತುರವನ್ನ ಅರ್ಪಿಸಿ. ದಾತುರವನ್ನ ಶಿವಲಿಂಗದ ಮೇಲೆ ಅರ್ಧ ಗಂಟೆ ಇಟ್ಟು ನಂತರ ನೀವು ದೇವಸ್ಥಾನದ ಹೊರಗೆ ಅರ್ಧ ಗಂಟೆ ಕುಳಿತುಕೊಳ್ಬೇಕು. ದೇವಸ್ಥಾನದ ಹೊರಗೆ ಕುಳಿತು ಶ್ರೀ ಶಿವಾಯ ನಮಸ್ತುಭ್ಯಂ ಅನ್ನೋ ಮಂತ್ರವನ್ನ ಸುಮಾರು ಅರ್ಧ ಗಂಟೆ ಪಠಿಸಬೇಕು. ಸುಮಾರು ಅರ್ಧ ಗಂಟೆ ಈ ಮಂತ್ರವನ್ನ ಜಪಿಸಿದ ನಂತರ ಶಿವಲಿಂಗದ ಮೇಲೆ ಇಟ್ಟ ದಾತುರವನ್ನ ತೆಗೆದುಕೊಂಡು 12 ಗಂಟೆ 30 ನಿಮಿಷದ ನಂತರ ಮನೆಗೆ ತರಬೇಕು. ತದನಂತರ ನೀವು ಈ ದಾತುರವನ್ನ ಕೆಂಪು ಬಟ್ಟೆಯಲ್ಲಿ ಕಟ್ಟಬೇಕು. ಕೆಂಪು ಬಟ್ಟೆಯಲ್ಲಿ ಕಟ್ಟಿದ ನಂತರ ಅದನ್ನ ನಿಮ್ಮ ಹಣ ಇಡುವ ಸ್ಥಳದಲ್ಲಾಗಿರಬಹುದು, ವ್ಯಾಪಾರ ಸ್ಥಳದಲ್ಲಾಗಿರಬಹುದು, ಜಮೀನಿನಲ್ಲಿ ಆಗಿರಬಹುದು ಅಥವಾ ನಿಮ್ಮ ಲಾಕರ್ನಲ್ಲಿ ಇದನ್ನ ಇಡಬಹುದು. ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಇದನ್ನ ನೀವು ಎಲ್ಲಿ ಬೇಕಾದರೂ ಇಡಬಹುದು. ಆದ್ರೆ ನೆನಪಿರ್ಲಿ, ಮತ್ತೊಂದು ಮುಖ್ಯವಾದ ವಿಚಾರ ಏನಪ್ಪಾ ಅಂದ್ರೆ ಈ ಕೆಂಪು ಬಟ್ಟೆಯಲ್ಲಿ ಕಟ್ಟಿದ ದಾತುರವನ್ನ ಸಂಜೆ 4 ಗಂಟೆ ಒಳಗೆ ನೀವು ಎಲ್ಲಿ ಇಡಬೇಕು ಅಂತ ನಿರ್ಧಾರ ಮಾಡ್ತೀರೋ ಅಲ್ಲಿಡಬೇಕು. ಹೌದು, ಈ ರೀತಿ ಇಡೋದ್ರಿಂದ ನಿಮ್ಮ ಜೀವನದಲ್ಲಿ ಎಂದಿಗೂ ಹಣದ ಕೊರತೆ ಆಗೋದಿಲ್ಲ ಮತ್ತು ಜಮೀನಿನಲ್ಲಿ ಇಟ್ಟರೆ ಒಳ್ಳೆಯ ಫಸಲು ಬರ್ತದೆ. ಹೌದು, mahashivaratri ದಿನ ಈ ಪರಿಹಾರವನ್ನ ಮಾಡಿದ್ರೆ ಬಹಳ ಬೇಗ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಸಿಗುತ್ತೆ. ವ್ಯಾಪಾರ ಅಥವಾ ಉದ್ಯೋಗದಲ್ಲಿ ತುಂಬಾ ತೊಂದರೆಗೀಡಾಗಿದ್ರೆ ಮತ್ತು ಯಾವುದೇ ರೀತಿಯ ಪರಿಹಾರವನ್ನ ಕಂಡುಹಿಡಿಯಲಾಗದಿದ್ರೆ ಈ ಪರಿಹಾರವನ್ನ ಮಾಡಬಹುದು. ಅಲ್ಲದೆ ನೀವು ಜೀವನದಲ್ಲಿ ಪ್ರಗತಿ ಪಡೆಯಲು ಸಹ ಈ ಪರಿಹಾರ ಸಹಾಯ ಮಾಡುತ್ತೆ. ಹಾಗಾಗಿ mahashivaratri ದಿನ ತಪ್ಪದೆ ಈ ಪರಿಹಾರವನ್ನ ಮಾಡಿ. ಈ ಪರಿಹಾರದ ಬಗ್ಗೆ ನಿಮ್ಮೆಲ್ಲ ಆತ್ಮೀಯರಿಗೂ ಶೇರ್ ಮಾಡಿ ತಿಳಿಸಿ. ಧನ್ಯವಾದಗಳು.